ಅಲ್ಲ ಕಣೋ ಕಂಟಿ, ಹೆಂಗಾದ್ರೂ ಮಾಡಿ ನಾವು ಈ ಪ್ಲಾನ್ ಸಕ್ಸಸ್ ಮಾಡ್ಕೊಬೇಕಂದ್ರ ಈ ಪ್ಲಾನ್ ಸಕ್ಸಸ್ ಆಗ್ತಿಲ್ವಲ್ಲೋ, ಯಾವ ಡಾಕ್ಟರ್ ನಮ್ಗೆ ಹೆಲ್ಪೇ ಮಾಡ್ತಿಲ್ವಲ್ಲೋ.
ಯವ್ವ, ಅವರು ಗಂಗಾ ಮೇಡಮ್ ಬರ್ತಿದ್ರು, ಅವ್ರನ್ನು ಬರ್ದಿರೋ ತರ ಮಾಡ್ಬಿಟ್ಟವಳು ಈ ಯಮುನಾ ಮೇಡಮ್. ನನ್ಗೆ ಏನ್ ಮಾಡೋದು ಅಂತಾನೆ ಅರ್ಥ ಆಗ್ತಿಲ್ಲ. ಮಾತೆತ್ತಂದ್ರ ಹೊಡಿತಾಳವ್ವ, ನನ್ಗಂತೂ ಅದಾ ಬೇಸರ ಹೋಗೈತೆ ಯವ್ವ. ನಾನು ಆಕಿ ಕೈಯಾಗ ಹೊಡ್ಸ್ಕೊಂಡ್ ಹೊಡ್ಸ್ಕೊಂಡ್ ಇಲ್ಲ ಸತ್ತೋಗ್ತೀನೇನೋ ನಮ್ಮ ಆಗೈತಿ.
ಏನ್ ಕೃಷ್ಣಪ್ಪರೇ, ಇವ್ರು ಒಪ್ಕೊಳ ಕಾಣಿಸ್ತಾನೆ ಇಲ್ಲ. ಹುಡುಗಿಗೆ ಒಂದ್ ನ್ಯಾಯ ಕೊಡ್ಸಿ ಅಂತಂದ್ರೆ ಇಲ್ಲ ನಾನ್ ಕೊಡ್ಸಲ್ಲ, ಮಾಡಲ್ಲ, ನಾನು ಹೀಗೆ ಇರೋದು ಅಂತಾರೆ. ತಲೆನ ಹೊಡೆದಾಕ್ಬಿಡೋಣ ಇವತ್ತು. ಹೆಂಗಿದ್ರು ಕೇಸ್ ಆಗೋದಾಗುತ್ತೆ. ಪೊಲೀಸವ್ರ ಮೇಲೆ ಕೈ ಮಾಡಿದ್ರು ಅದಕ್ಕೆ ಎರಡು ಏಟ್ ಬೂಟ್ ಕಾಲಲ್ಲಿ ಒದ್ದೋ ಸತ್ತೋದ್ರು ಅಂತ ಹೇಳ್ಕೊಂಡ್ರಾಯ್ತು. ಹೊಡಿಲ್ಲ ಕೃಷ್ಣಪ್ಪರೇ?
ಅಯ್ಯಯ್ಯೋ, ಏನೇ ಯವ್ವ ಈ ಒಮ್ಮ ಹೇಳ್ತಿರೋದು, ಹಂಗಿದ್ರು ಕೇಸ್ ಆಗುತ್ತೆ, ಹಿಂಗಿದ್ರು ಕೇಸ್ ಆಗುತ್ತೆ. ತಲೆ ಮೇಲೆ ನೋಡಿದ ಬುರುಡೆ ಹೊಡೆದ ಸಾಯಿಸುವ ಅಂತವಳಲ್ಲಿ ಯವ್ವ. ನಾನು ಇನ್ನ ನನ್ನ ಹುಡುಗರನ್ನ ನೋಡಕ್ ಹೋಗಿಲ್ಲ. ಒಂದ್ ತಿಂಗಳು ಹತ್ತತ್ರ ಆಯ್ತು, ನಾನು ಇನ್ನ ಹೋಗಿಲ್ಲ ಯವ್ವ. ಇವ್ರು ನೋಡಿದ್ರೆ ಹಿಂಗಂತವ್ರಲ್ಲಿ ನಂಗ್ ಭಯ ಐತೈತಿ ಕಣೆ ಯವ್ವ. ಹೌದು ಮೇಡಮ್ ಅವ್ರ, ನೀವ್ ಹೇಳೋದು ಕರೆ ಐತಿ. ಸುಮ್ಕ ಎತ್ತು ಬಿಡಿ ಮ್ಯಾಕ. ಎತ್ತದೇ ಕರೆ ಐತಿ. ಇದ್ದಾರ ಮಕ್ಳು ಇದ್ರೆಷ್ಟು ಇಲ್ದರೆಷ್ಟು. ಯಾವ ತನ್ನ ಹೊಟ್ಟೆಲ್ ಹುಟ್ಟಿದ ಹೆಣ್ಮಕ್ಳನ್ನ ತನ್ನ ರಕ್ತ ಹಂಚ್ಕೊಂಡು ಹುಟ್ಟಿದ ತಂಗಿನ ಬೇಡ ಅಂತೇಳಿ, ಅಕ್ಕನ ತಂಗಿನ ಬೇಡ ಅಂತ ಹೇಳ್ತಿದ್ದಾನೆ ಮೇಲೆ ಇನ್ನೇನಕ್ಕೆ? ಎತ್ತು ಬಿಡಿ ಮೇಡಮ್ ಅವ್ರೆ, ಮಳ್ದ ಆದಂಗಲ್ಲಿ. ಅಯ್ಯಯ್ಯೋ, ಈ ಪೊಲೀಸ್ ಏನಮ್ಮ ಈ ಏನಂತವಳಮ್ಮ, ನಂಗಂತೂ ಬುಡ ಗೊತ್ತೈತಿಲ್ಲ, ತಳ ಗೊತ್ತೈತಿಲ್ಲ, ನಂಗ್ ಭಯ ಐತೈತೆ ಕಣೆ ಯವ್ವ.
ತಳ ಬುಡ ಗೊತ್ತಾಗ್ಬೇಕಂದ್ರೆ ತಲೆ ಮ್ಯಾಗ ಎರಡು ಹಾಕಿದ್ರೆ ಪಕ್ಕಾ ಗೊತ್ತಾಗುತ್ತೆ ನಿನ್ಗಂತೂ. ಹೌದಲ್ವೇನೋ ಕಂಟಿ? ನೀನೇ ನಿನ್ನ ಲಿಪ್ಪಲಲ್ಲಿ ಇಲ್ಲಾಂದ್ರೆ ತೊಟ್ಲಲ್ಲಿ ತೂಗಾಡ್ತಿರೋ ಮಗು ಅಲ್ವಲ್ಲ? ಬಿಯರ್ ಬಟ್ಲು ಕುಡಿಯುವಷ್ಟು ಎಣ್ಣೆ ಕುಡಿಯುವಷ್ಟು ದೊಡ್ಡ ಮನ್ಸ ಆಗಿದೆ. ನಿನ್ಗೆ ಅರ್ಥ ಆಗದೆ ಇರೋದೇನಿಲ್ವಲ್ಲ ಅಲ್ವಾ ಕಂಟಿ? ಇವಾಗೇನು ಆ ಹುಡುಗಿನ ತಂಗಿ ಅಂತ ಒಪ್ಕೊಂತೀರಾ ಇಲ್ವಾ? ನಾಳೆ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿದ್ಮೇಲೆ ನೀವು ಒಪ್ಕೊಳ್ಳಿ ಒಪ್ಕೊಳ್ದೇ ಇರ್ಲಿ, ನಾಳೆ ದಿನ ನಾನು ಕೋರ್ಟ್ ಅಲ್ಲಿ ನೀವೇನೇ ವಾದ ಮಾಡಿದ್ರು ನಮ್ಮ ಹತ್ರ ಸಾಕ್ಷಿ ಇಲ್ದಂಗ್ ಮಾತಾಡ್ತಿಲ್ಲ. ನನ್ನ ಹತ್ರ ಆಗ್ಲೇ DNA test report ಮೊನ್ನೆನೆ ಬಂದಿದೆ. ಆದ್ರೂ ಏನು ಕಿತ್ಕೊಂಡಿದೀನಿ ನನ್ನ ಹತ್ರ ಅಂದ್ರೆ ಕೋರ್ಟ್ ಪ್ರೊಡ್ಯೂಸ್ ಮಾಡ್ಬೇಕು, ಇನ್ನ ಚಾರ್ಜ್ ಶೀಟ್ ಎಲ್ಲ ರೆಡಿ ಮಾಡ್ಬೇಕು. ಅದಕ್ಕೆ ನಾಳೆ ಹಬ್ಬ ಇದೆ, ಸಂಕ್ರಾಂತಿ ಹಬ್ಬ, ನಾಳಿದ್ದು ಪ್ರೊಡ್ಯೂಸ್ ಮಾಡ್ಬೇಕು. ಅಷ್ಟ್ರೊಳಗೆ ನೀವಾಗ ನೀವೇ ಒಪ್ಕೊಂತೀರಾ ಇಲ್ಲ ನಿನ್ ತಲೆ ಹೊಡೆದಾಕಿ ನಾನು ಸಾಯಿಸ್ಲಾ, ಇಷ್ಟೇ ನಂಗೆ ಎರಡೇ ಬೇಕಾಗಿರೋದು.
ಅಲ್ರಿ ಮೇಡಮ್ ಅವ್ರ, DNA test ನೀವ್ ಹೇಳಿದ ತಕ್ಷಣ ಹೆಂಗ್ ಗೊತ್ಕೊಂಡ್ಬಿಡಕ್ಕಾಗುತ್ತೆ? ಬೇಕಾದ್ರೆ ಕೋರ್ಟ್ ಪ್ರೊಡ್ಯೂಸ್ ಮಾಡ್ರಿ, ನಾನೇನ್ ಬೇಡ ಅಂತ ಹೇಳಕತ್ತಿಲ್ಲ, ಮಾಡ್ರಿ ಮೇಡಮ್ ಅವ್ರ. ನಿಜವಾಗ್ಲೂ ಅವಳು ನನ್ ಮಗ್ಳಲ್ಲ, ನಾನ್ ನನ್ ಮಗ್ಳು ನೋಡಿನಿ, ಅವಳು ನನ್ ಮಕ್ಳಲ್ಲ, ನನ್ ಮಕ್ಳಲ್ಲ, ನನ್ ಮಕ್ಳಲ್ಲ, ನಮ್ ಪುಷ್ಪ, ನನ್ ಮಗಳು ಇದ್ದಾಳೆ ಪುಷ್ಪ ಅಂತ ಹೇಳಿ, ಆದ್ರೆ ಇವಳಲ್ಲ, ಇವಳಲ್ಲ, ನಾನ್ ನೋಡಿನಿ ಮೇಡಮ್ ಅವ್ರ, ನನ್ ಮಗಳು ನೋಡಿನಿ.
ಅಯ್ಯಯ್ಯೋ, ನಮ್ಮವ್ವ ಏನವ್ವ ಒಂದ್ ಸುಳ್ಳು ಮುಚ್ಚಾಕ ಇನ್ನೊಂದ್ 100 ಸುಳ್ಳು ಹೇಳ್ತಾಳಲ್ಲವ್ವ. ಅವಳೆಲ್ಲ ನನ್ ಮಗಳು ಅಂದ್ಲ, ಈ ಇನ್ನೊಬ್ಳವಳ ನಮ್ಮ ಅವ್ವಂಗ್ ಗೊತ್ತಾಕಿ. ಏನ್ ಮಾತಾಡ್ತಾಳೆ ಇವಳು? ಮೂರ್ ಮೂರ್ ಜನ ಉಟ್ಬಿಟ್ಟಿದ್ವ ಹೆಂಗ ನಾವು ಇಬ್ರು ಅನ್ಕೊಂಡ್ ನಾನೇನು ಅವಳಿಗೇನೋ ಸುಮಾರು 1 ಎಕರೆ 2 ಎಕರೆ ಕೊಟ್ಟು ಸುಮ್ನ ಆಗ್ಬಿಡಮ್ಮ ಅಂದ್ರ ಇರೋ 7 5 ಎಕರೆಲಿ ಇನ್ನ ಒಬ್ಳು ಇದ್ದಾಳ. ಯಾರಪ್ಪ ಅವಳು ಪುಣ್ಯಾತ್ಕಿತಿ?
ಅಯ್ಯೋ ಅರ್ಚನಮ್ಮ, ನೀನ್ ಆಟ ಇಲ್ಲಿ ಏನು ನಡೆಯಲ್ಲ. ನೀನ್ ಡಾಕ್ಟರ್ ಬುದ್ಧಿ ಇಲ್ಲ ಅನ್ನುವ, ನೀನು ಮನೆಯಾಗಿರ್ತ. ನೀನು ಯಾರ್ಯಾರ್ಗ ದುಡ್ಡು ಕೊಟ್ಟಿ ಅದನ್ನ ಚೇಂಜ್ ಮಾಡ್ಸು ರಿಪೋರ್ಟ್ ಅಂದಿದ್ಯಾ ಎಲ್ಲ ನನಗೆ ಗೊತ್ತಿದೆ. ಗೊತ್ತಿಲ್ದಂತದ್ದು ಏನೂ ಇಲ್ಲ. ನಾನು ಅದಕ್ಕೆ ಹಾಸ್ಪಿಟಲ್ ಅಲ್ಲಿ ಬ್ಲಡ್ ಸ್ಯಾಂಪಲ್ ತಗೊಂಡ್ರುವೆ, ಕೂದಲು ಸ್ಯಾಂಪಲ್ ತಗೊಂಡ್ರುವೆ, ನಾನು ಎಲ್ಲಿ ಚೆಕ್ ಮಾಡ್ಸಿದೀನಿ ಗೊತ್ತಾ ನಿನ್ಗೆ? ಎಲ್ಲಿ ಕೂಡ ಮಾಡ್ಸಿದೀನಿ ಗೊತ್ತಾ? ನಾನು ಹಾಸ್ಪಿಟಲ್ ಮಾಡ್ಸಿಲ್ಲ ಮಣಿ, ಮಾಡ್ಸಿಲ್ಲ. ನಾನ್ ತಗೊಂಡೋಗಿರೋದ್ ಬಳ್ಳಾರಿಯಾಗ ತಗೊಂಡೋಗಿನಿ, ತಿಳ್ಕೊಂಡ್ಬಿಡೋದ್ನ. ನೀನ್ ಅಲ್ಲೇ ಚೆಕಪ್ ಮಾಡ್ಸಿರ್ಬೋದು, ನೀನ್ ನೆಗೆಟಿವ್ ಬರ್ಲಿ ಅಂತ ಹೇಳಿ ಅಲ್ಲೇ ಮಾಡಿರ್ಬೋದು. ಆದ್ರೆ ನಾವು ತುಂಬಾ ಬ್ರಿಲಿಯಂಟ್ ಇದೆ ತಲೆ. ನಾವ್ ಯಾವ ಹಾಸ್ಪಿಟಲ್ ಮಾಡಿಸ್ಬೇಕು, ಏನ್ ಮಾಡ್ಬೇಕು ಎಲ್ಲ ನನಗೆ ಗೊತ್ತಿದೆ. ಅದನ್ನ ಮೈಂಡ್ ಅಲ್ಲಿ ಇಟ್ಕೊ, ಮೊದಲು ಥಿಂಕ್ ಮಾಡು. ನೀನು ಒಂದ್ ಹೆಜ್ಜೆ ಇಡೋ ಸರಿ ನಾವು ನಿಮ್ಗಿಂತ 10 ಹೆಜ್ಜೆ ಮುಂದೆ ಇಟ್ಟಿರ್ತೀವಿ. ಪೊಲೀಸ್ ಅಂದ್ರೆ ಸುಮ್ನೆ ಕೆಲಸ ಸೇರ್ಕೊಂಡಿಲ್ಲ. ಪೊಲೀಸ್ ಅಧಿಕಾರಿ ಆಗ್ ನಾವು ಬುದ್ಧಿವಂತರು ಅಂತಾನೆ ನಮ್ಗೆ ಪೊಲೀಸ್ ಅಧಿಕಾರಿ ಕೊಟ್ಟಿರ್ತಾರೆ ಕೆಲಸನ, ನಮ್ಗೇನು ದಡ್ರು ಅಂತ ಕೊಟ್ಟಿರಲ್ಲ. ನೀನ್ ಒಂದ್ ಹೆಜ್ಜೆ ಇಟ್ರೆ ನಾನು 10 ಹೆಜ್ಜೆ ಮುಂದೆ ಇಟ್ಟಿರ್ತೀನಿ, ತಿಳ್ಕೊ ಅದನ್ನ.
ಇದೇನಪ್ಪ ಇದು, ಇವಳೇ ನನ್ ಮಗಳು ಅಂತ ಗೊತ್ತು ನನಗೂ. ಏನಾರು ಸರ್ಟಿಫಿಕೇಟ್ DNA test change ಬರುತ್ತಾ ಅನ್ಕಂಡೆ. ಈ ಅಮ್ಮ ಹಾಸ್ಪಿಟಲ್ ಹೆಂಗ್ ಮಾಡಿಲ್ವೇ, ಬಳ್ಳಾರಿಯಾಗ ತಕೊಂಡ್ ಹೋಗವಳೆ. ಅಯ್ಯಯ್ಯೋ ಏನಪ್ಪಾ ಮಾಡುದು, ಎಲ್ ಮಾಡ್ಸವಳೆ ಏನೋ ಒಂದು ಗೊತ್ತಾಗ್ತಿಲ್ಲ. DNA test. ಅಯ್ಯಯ್ಯೋ ಪುಷ್ಪನ ನನ್ ಮಗಳು ಅಂತ ಗೊತ್ತಾಗ್ಬಿಟ್ಟ ಅವಳಿಗೆ 2.5 ಎಕರೆ ಜಮೀನ್ ಕೊಡ್ಬೇಕಾ, 5 ಎಕರೆಯಾಗ ನನ್ ಮಗಂಗೆ 2.5 ಎಕರೆ. ನಾನು ಬೀದಿಗೆ ಬಂದ್ಬಿಡ್ತೀನಲ್ಲವ್ವ. ನನ್ ಮಗ ಹೆಂಗೋ ನಾನು ಚೆನ್ನಾಗ್ ನೋಡ್ಕೊಂತಾನ ಅಂತ ಒಬ್ಬತ್ತನ್ನೇ ಸಾಕಂಡೆ. ಆದ್ರೆ ಇವಾಗ ನೋಡಿದ್ರೆ ಎಲ್ಲಾರ್ಗು ಭಾಗ. ಏನ್ ಮಾಡ್ಲಿ ಏನ್ ಮಾಡ್ಲಿ, ಒಂದು ಅರ್ಥನೇ ಐತಿಲ್ವಲ್ಲ. ಏನ್ ಮಾಡುದು ಏನ್ ಮಾಡುದು ಏನ್ ಮಾಡುದು?
ಓಹೋ ಬಾಂಡ್ಲಿಯಪ್ಪರೇ, ನನಗ್ ಗೊತ್ತಿತ್ತು ನೀವು ಇವಾಗ್ಲೇ ಬರ್ತೀರಾ ಅಂತ ಹೇಳಿ ನನಗ್ ಗೊತ್ತಿತ್ತು. ಯಾರು ನಿಮ್ ಗಂಗಾ ಮೇಡಮ್ ಕಳ್ಸುತ್ರಾ? ಬಂದವ್ರ ಇಲ್ವಾ ನೋಡ್ಕೊಂಬರಾಗಿ? ಪೊಲೀಸ್ ಸ್ಟೇಷನ್ ಅಲ್ಲಿ ಯಾರೋ ಫೋನ್ ಹಚ್ಚಿದ್ರು ಇರಲ್ಲ ಅಂತ ಮಾತಾಡ್ಕೊಂಡಿದ್ದಾರೆ ಅಂತ ಹೇಳಿ ಕಳ್ಸಿರ್ಬೇಕಲ್ಲ.
ಅಲ್ಲ ಕಣಯ್ಯ ಬಾಂಡ್ಲಿಯಪ್ಪ, ನಿನ್ನ ಪೊಲೀಸ್ ಅಧಿಕಾರಿ ಕಾನ್ಸ್ಟೇಬಲ್, ಅದ್ರಾಗ ಲಿಗ ಇಟ್ಟು ಕೆಲಸ ಮಾಡು. ಪೊಲೀಸ್ ಕೆಲಸ ನಿಂಗ ಸುಮ್ನೆ ಕೊಟ್ಟಿರಕಿಲ್ಲ. ಆ ಕಾನ್ಸ್ಟೇಬಲ್ ಆದ್ರೂ ಪೊಲೀಸ್ ಅಂತ ಅನ್ನೋದು ಪೊಲೀಸಪ್ಪ ಅಂತಾನೆ ನೀನ್ ಕರೆಯೋದು ಯಾಕೆ ಹೇಳು? ಅಷ್ಟು ಗೌರವ ಐತೆ ಆ ಬಟ್ಟೆಯಾಗ. ಒಳ್ಳೆ ನಿಯತ್ತಾಗಿದ್ದೀರೆ ನೀನ್ ಇವತ್ತು ಹಿಂಗ್ ಅನ್ಸ್ಕೊಬೇಕಾಗಿದ್ದಿಲ್ಲ ಮೇಡಮ್ ಕೈಯಾಗ. ಅರ್ಥ ಆಗುತ್ತಾ ಅರ್ಥ ಆಗಕ್ಕಿಲ್ವಯ್ಯ ನಿನ್ಗ? ಒಟ್ಟಗನ ತಿಂತಿ ಬೇರೆ ಏನೋ ತಿಂತಿ. ಅಯ್ಯೋ ಹುಚ್ಚುಳ ಮಗನ. ಅಯ್ಯೋ ಅದು ಮೇಡಮ್ ಅವ್ರ, ನಾನೇನ್ ಬೇಕಂತ ಬಂದಿಲ್ರಿ. ಗಂಗಾ ಮೇಡಮ್ ನಿಮ್ ಹತ್ರ ಯಾವ್ದೋ ಫೈಲ್ ಇಸ್ಕೊಂಬ ಅಂದ್ರು, ಸ್ಟೇಷನ್ ಯಾವ್ದೋ ಫೈಲ್ ಅಂತ ಕೊಡ್ಬೇಕಂತ ಮೇಡಮ್ ಅವ್ರ. ಅದನ್ನ ಇಸ್ಕೊಂಡ್ ಹೋಗಕ್ ಬಂದೀನಿ ಅಷ್ಟೇ. ನಾನೇನ್ ಬೇಕು ಬೇಕು ಅಂತ ಬಂದಿಲ್ರಿ. ಬೇಕ್ ಬೇಕು ಬೇಕು ಬೇಕಂತ ಬೇಕು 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 ಸರ ನಮ್ಗೆ ಗೊತ್ತಾಗಲ್ಲ ಅಂತ ತಿಳ್ಕೊಂಬೇಡ ಅಯ್ಯಪ್ಪ. ನಂಗೆ ಗೊತ್ತಾಗುತ್ತೆ ಬಾಂಡ್ಲಿಯಪ್ಪ, ನನಗ್ ಗೊತ್ತೈತಿ. ನೀನು ಇವ್ರಿಬ್ರು ಫೋನ್ ಹಚ್ಚಾ ಬಂದಿ ಅಂತ ಹೇಳಿ ಇವ್ರ ಕೈಯಾಗ ಹೆಂಗ್ ಫೋನ್ ಬರ್ತೈತಿ ಅನ್ನೋದು ನಮ್ಗ ಅಷ್ಟು ಗೊತ್ತಾಗ್ತಿದ್ದಿಲ್ಲ. ಅದಕ್ಕೆ ನಾವಿಬ್ರು ನಾನು ಮೇಡಮ್ ಏನ್ ಪ್ಲಾನ್ ಮಾಡೋದು ಗೊತ್ತೇನ? ನಾವಿಬ್ರು ಹೊರಕ್ ಹೋಗ್ತಾವಿ, ಈ ಬರೋದು ನಾಳೆ ಆಗುತ್ತೆ ಅಂತ ಹೇಳಿ ಪ್ಲಾನ್ ಮಾಡಿದ್ವಿ. ಸರಿಯಾಗಿ ತಗ್ಲಾಕಂಡೆ ನೋಡ್. ಓಹೋ, ನೀನ್ ಕಳ್ಸಿ ನಿನ್ನ ಹತ್ರ ಇನ್ಫಾರ್ಮೇಶನ್ ತಗೊಂಡು ಈ ಕೇಸ್ ನ ಕ್ಲೋಸ್ ಮಾಡ್ಬೇಕಂತಿದಾರ ಗಂಗಾ ಅವ್ರು. ಅವ್ರನ್ನ ಈ ಕೇಸಲ್ಲಿ ಎಳಿತೀನಿ ಅಂತ ಹೇಳಿ ಬಿಡಲ್ಲ ಅಂತ ಹೇಳಿ ನಾವು ಮತ್ತೆ ಯಮುನಾ ಮೇಡಮ್ ಈ ಕೇಸಲ್ಲಿ ಭಾಗಿಯಾಗಿರೋದು. ಈ ಪಕ್ಕಾ ಈ ಕೇಸು ನಮ್ ಕಡೆನೆ ಆಗುತ್ತೆ. ಅಯ್ಯಯ್ಯೋ ಇದೇನವಾ, ನಾವ್ ಇದನ್ನ ಯೋಚನೆ ಮಾಡಿಲ್ವಲ್ಲ. ಬಾಂಡ್ಲಿ ಅಪ್ಪನಗ ಫೋನ್ ಹಚ್ಚಿದ್ದು ನಾವೇ ಆ ಕಾನ್ಸ್ಟೇಬಲ್ಗ ಬಾ ಅಂತೇಳಿ ತಗ್ಲಾಕಿಸ್ಬಿಟ್ವಲ್ಲ. ಅವ ಏನುವ ಇನ್ ಯಾವ್ಯಾವ ಹೇಳ್ತಾರ, ಈ ಯಾವ ಹಾಸ್ಪಿಟ್ಲ್ ಏನು ಎತ್ತ ಅಂತೇಳಿ ನಮ್ಗೂ ಅಷ್ಟ್ ಗೊತ್ತೈತಿಲ್ಲ. ಹೆಂಗವ DNA test report change ಮಾಡ್ಸೋದು? ಅಕಸ್ಮಾತ್ ಏನಾರು ಕೋರ್ಟ್ಕ ಪ್ರೊಡ್ಯೂಸ್ ಆಗ್ಬಿಟ್ರ ಅವಳ ನನ್ ತಂಗಿ ಅಂತ ಗೊತ್ತಾದ್ರೆ ಎಲ್ಲ ಕೊಡ್ಬೇಕಾಗುತ್ತೆ ಕಣವ. ಅದು ಅದು ನಾವ್ ಬೇಕಂತ ಬಂದಿಲ್ರಿ. ನಾನ್ ನಿಜವಾಗ್ಲೂ ರಿಪೋರ್ಟ್ ಇಸ್ಕೊಂಡ್ ಹೋಗಕ ಬಂದಿದ್ದು. ಅದಕ್ಕೆ ಬಂದಿನ್ರಿ. ನಾನು ಇಲ್ಲಿ ಬರ್ತಾನೆ ಇದ್ದಿಲ್ರಿ, ನಾನ್ ರಿಪೋರ್ಟ್ ಇಸ್ಕೊಂಡ್ ಹೋಗಕ ಬಂದಿದ್ದು.
ಹಲೋ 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 ಬಾಂಡ್ಲಿಯಪ್ಪರೇ, ಇಲ್ಲಿ ಕೇಳಿ ಸ್ವಲ್ಪ. ರಿಪೋರ್ಟ್ ಇಸ್ಕೊಂಡು ಹೋಗೋರು ಎಲ್ಲಿ ಇಸ್ಕೊಂಡು ಹೋಗ್ತಾರೆ? ಇವರು ಪೊಲೀಸರು ಎಲ್ಲಿ ಕುತ್ಕೋತಾರೆ ಅಲ್ಲಿ ಬಂದು ಇಸ್ಕೊಂಡು ಹೋಗ್ತಾರೆ. ಸೆಲ್ಗೆ ಏನಕ್ಕೆ ಬಂದ್ರಿ ನೀವು? ಬರುವಂತದ್ದೇನಿತ್ತು? ಓಹೋ, ನಮ್ಮನ್ನ ಅಷ್ಟು ಕಗ್ರು ಅಷ್ಟು ದಡ್ರು ಅಂತ ತಿಳ್ಕೊಂಡ್ಬಿಟ್ಟಿರಾ? ಪೊಲೀಸರು ಅಂದ್ರೆ ಅಷ್ಟು ದಡ್ರಲ್ಲ, ಜಾಣ್ರಾಗೆ ಬಂದಿರೋದು ತಿಳ್ಕೊ ಅದನ್ನ. ಮತ್ತೊಮ್ಮೆ ಮಗದೊಮ್ಮೆ ನನ್ ಕೈಲಿ ಹೇಳ್ಸ್ಕೊಂಡು ಉಗಿಸ್ಕೊಂಬೇಡ ನೀನು. ಎದಕ್ ಬಂದಿರಿ, ಎದಕ್ ಬಂದೆ ಅಂತ ಕೇಳ್ತಿರೋದು? ಇಲ್ಲ ಆ ಏಟು ನೀನು ಬೀಳ್ತವೆ, ಕಂಟಿಗೆ ಅವ್ರ ಅಮ್ಮಂಗ್ ಹೊಡಿಬೇಕಂತ ಬಂದಿರೋದು ನಾನು. ಆ ಏಟ ನೀನ್ ತಗೊಂಬೇಡ. ಎದಕ್ ಬಂದಿ, ಎದಕ್ ಬಂದಿ?
ಅದು ಮೇಡಮ್ ಅವ್ರೆ, ನಾನೇನ್ ಬೇಕಂತ ಬಂದಿಲ್ರಿ. ಗಂಗಾ ಮೇಡಮ್ ಅವರು ಅವ್ರಿಬ್ರು ಚೆನ್ನಾಗ್ ಅವ್ರ ನೋಡ್ಕೊಂಡ್ ಬರೋಕು ನಮ್ಮೂರವ್ರಲ್ವಾ, ಆ ನಮ್ಮೂರಲ್ಲಿ ಕಂಪ್ಲೇಂಟ್ ಕೊಟ್ರೆ ಅವ್ರ ಊರಾಗ ಕೊಟ್ಟಾರ ಅಂತಂದ್ರು ಮೇಡಮ್ ಅವ್ರ. ಅದಕ್ಕ ಬಂದಿನ್ರಿ ಮೇಡಮ್ ಅವ್ರ, ನಾನ್ ಬೇಕ್ ಬೇಕಂತ ಬಂದಿಲ್ರಿ. ನಾನ್ ನಿಜ ಹೇಳಕತ್ತಾನ್ರಿ, ನನ್ ಇದ್ರಾಗ ನನ್ ಯಾವ್ದು ಕೈವಾಡ ಇಲ್ರಿ.
ಫಸ್ಟ್ ನಿನ್ನುವೆ ಆ ಗಂಗನ್ನುವೆ ಆ ಗಾದಿನೂರಿಂದ ಕೆಲ್ಸ ಹಾಕ್ತೀನಿ. ನಾನಾ ಇರ್ತೀನಿ ಈ ಸ್ಟೇಷನ್ದಾಗೂ, ನಾನಾ ಇರ್ತೀನಿ ಗಾದಿನೂರಾಗೂ ನಾನಾ ಇರ್ತೀನಿ. ಸರ್ ಹತ್ರ ಇನ್ಫಾರ್ಮ್ ಮಾಡಿ ಫಸ್ಟ್ ಅವಳನ್ನ ಕಿತಾಕಿಸ್ಲಿಲ್ಲ ಅಂದ್ರೆ ನಾನ್ ಪೊಲೀಸ್ ಆಗಿದ್ಕು, ನನ್ನ ಅಧಿಕಾರಿ ಆಗಿರತ್ಕುನು, ಪೊಲೀಸ್ ಅಧಿಕಾರಿ ಆಗಿರತ್ಕುನು ನನ್ಗೊಂದು ಬೆಲೆ ಅಂತ ಸಿಗಲ್ಲ. ಸಿಗ್ಬೇಕಂದ್ರ ಅವಳನ್ನ ಮೊದ್ಲು ಕಿತಾಕಿಸ್ತೀನಿ. ಆ ಗಂಗಾ ಮೇಡಮ್ನ ಎಷ್ಟು ಒಳ್ಳೆಯವಳು ಬಿಡು, ಆ ನನ್ನಂಗೆ ಒಂದ್ ಹೆಣ್ಣಲ್ಲಿ ಬಂದ್ಬಿಟ್ಟು ಕರ್ಕೊಂಬಂದ್ ಮತ್ತೊಮ್ಮೆ ಮಗದೊಮ್ಮೆ ಸೇರ್ಸಿದ್ರೆ ಅವಳು ಈ ತರ ಮಾಡ್ತಾಳೆ ನಮ್ಗೆ. ಯಾವ್ದೇ ಕಾರಣಕ್ಕೂ ಅವಳು ಸೆಲ್ಲಲ್ಲಿ ಇರಬಾರ್ದು. ನಮ್ ಗಾದಿನೂರು ಹಳ್ಳಿ ಜನಕ್ಕ ಈ ತರ ಮೋಸ ಮಾಡಬಾರ್ದು. ನಾನು ಯಾವ್ದೇ ಕಾರಣಕ್ಕೂ ಬಿಡಲ್ಲ ಈ ತರ ಮೋಸ ಮಾಡಕ್ಕೆ. ನಾನ್ ಮಾಡೇ ಮಾಡ್ತೀನಿ. ಅವ್ರಿಗೆ ಏನ್ ಮಾಡ್ಬೇಕು, ಮತ್ತೊಂದ್ ಮಾಡ್ಬೇಕು, ಮಗದೊಂದ್ ಮಾಡ್ಬೇಕು ನನಗೆ ಗೊತ್ತೈತಿ. ನಿನ್ನೆ ಆದ್ರೂ ಅಷ್ಟೇನೆ ಬಂದ್ಲಿಯಪ್ಪ. ನಿಮ್ಮನ್ನ ಕಾನ್ಸ್ಟೇಬಲ್ ಅಂತ ಹೇಳಿ ನಾನು ತುಂಬಾ ನಂಬಿದೆ. ಆದ್ರೆ ನಾನು ಹೇಳ್ಬೇಕಾದ್ರೆ ನೀವೇನಂದ್ರೆ ಇಲ್ಲ ಮೇಡಮ್ ಅವರೇ, ನಾನ್ ನ್ಯಾಯದ ಪರವಾಗಿರ್ತೀನಿ, ಆ ಪರವಾಗಿರ್ತೀನಿ ಅಂತ ಹೇಳಿ ನೀವು ಈ ತರ ಮೋಸ ಮಾಡ್ತೀರಲ್ಲ, ನಿಮ್ಮನ್ನ ಮಾತ್ರ ಸುಮ್ನೆ ಬಿಡಲ್ಲ. ಮತ್ತೆ ನೀವು ನಿಮ್ಮನ್ನ ಯಾವ ತರ ಚಾಲೆಂಜ್ ತಗೊಂತೀನಿ ನೋಡ್ತೀರಿ ನಿಮ್ಮನ್ನ.
ಅಯ್ಯೋ ಮೇಡಮ್ ಅವ್ರೆ, ಮೇಡಮ್ ಅವ್ರೆ, ಹಂಗ ಮಾಡ್ಬೇಡಿ ಮೇಡಮ್ ಅವ್ರೆ. ಇನ್ನೊಂದ್ಕಿತ ಐತೆ ಕೆಲಸ ಮಾಡ್ತೀನಿ, ಕೆಲಸ ಮಾಡಕ್ಕಿಲ್ಲ ಮೇಡಮ್ ಅವ್ರೆ. ಅದ್ ಗಂಗಾ ಮೇಡಮ್ ಹೇಳಿದ್ರು ಅಂತ ಬಂದಿದ್ದು ಮೇಡಮ್ ಅವ್ರೆ. ಅವ್ರ ವಾರಕ್ಕೊಂದ್ಕಿತ ಕಳ್ಸ್ತಾರೆ ಮೇಡಮ್ ಅವ್ರೆ. ನೀವು ಬಾ ಭಾನುವಾರ ಇಲ್ಲ ಸೋಮವಾರ ಇರಲ್ವಲ್ಲ ಅಂತ ದಿನಕ್ಕ ನಮ್ಮನ್ ಕಳಿಸ್ತಾರೆ ಮೇಡಮ್ ಅವ್ರೆ. ಹೋಗಿ ನೋಡ್ಕೊಂಬರೋಗಿ ಕಂಟಿನ್ಯೂ ಅವ್ರ ಮುನ್ನ ಅಂತ ಹೇಳಿ ನಾವು ಬೇಕ್ ಬೇಕಂತ ಮಾಡಿಲ್ರಿ. ಅವ್ರು ಹೇಳ್ದಂಗ್ ಮಾಡಿಲ್ಲ ಅಂದ್ರೆ ನನ್ನ ಕೆಲಸದಿಂದ ತೆಗ್ದಾಕ್ತೀನಿ ಹಂಗ ಹಿಂಗ ಅಂತ ಎದುರಿಸ್ತಾರ್ರಿ. ಅದಕ್ಕ ಮಾಡಿದ್ರಿ.
ಇಲ್ರಿ ಮೇಡಮ್ ಅವ್ರು, ಈಗ ಹೆಂಗಿದ್ರೆ ಆ ಬಾಂಡ್ಲಿಯಪ್ಪ ಅವ್ರ ಅವರು ಗಂಗಾ ಮೇಡಮ್ ಅವರು ಆ ಕಾನ್ಸ್ಟೇಬಲ್ ಅನ್ನೋ ಕಾರಣಕ್ಕೆ ಅವ್ರ ದಪ್ಪ ದೌರ್ಜನ್ಯ ಅವೆಲ್ಲ ಮಾಡ್ತಿದ್ದಾರೆ. ಅದಕ್ಕೆ ಬಾಂಡ್ಲಿಯಪ್ಪ ಅವ್ರನ್ನೇ ಪೊಲೀಸ್ ಮಾಡ್ಸೋ ಥರ ಮಾಡ್ಬಿಟ್ರೆ ಆ ಊರ್ ಜನಕ್ಕೆ ಎಲ್ಲಾರ್ಗು ಹೇಳಿ ಜಗಳ ಮಾಡಿಸಿ ಆ ಪೊಲೀಸ್ ಕೇಸಿಂದ ಕೆಲಸದಿಂದ ಅವ್ರನ್ನ ಕಿತ್ತಾಕ್ಸಿ ಇವರನ್ನ ಪೊಲೀಸ್ ಮಾಡಿ ಅವ್ರನ್ನ ಕಾನ್ಸ್ಟೇಬಲ್ ಮಾಡಿಸ್ಬೇಕು. ಅವಾಗಲೇ ಈ ಊರಿಗೆ ಘನತೆ ಗೌರವ ಅಂತ ಸಿಗೋದು. ಏನಕ್ಕಂದ್ರೆ ಇವರು ಎಷ್ಟು ನೊಂದಿರ್ತಾರೆ ಅಷ್ಟು ಡಬ್ಬಲ್ ತೀರ್ಸ್ಕೊಂತಾರೆ ಅವ್ರ ಮೇಲೆ. ನ್ಯಾಯವಾಗಿರ್ತಾರೆ ಅನ್ನೋ ಭರವಸೆ ಐತೆ ಮೇಡಮ್ ಅವರೇ. ನೀವು ಆ ಥರ ಮಾಡಿ ನೋಡಿ, ನಿಜವಲ್ವೇ ಊರ್ ಜನಕ್ಕೆ ಒಳ್ಳೇದಾಗೆ ಆಗುತ್ತೆ ಮೇಡಮ್ ಅವರೇ. ಅಯ್ಯಯ್ಯೋ, ಇದೇನಪ್ಪ ಇದ್ದಿದ್ದೊಂದು ಸಾಕ್ಷಿ ಅದು ಹೋಯ್ತೈತಲ್ಲಪ್ಪ. ಹೆಂಗಾದ್ರೂ ಮಾಡಿ ಏನಾರು ಇನ್ಫಾರ್ಮೇಶನ್ ತಗೊಂಡೋಗಿ ಹೆಂಗಾರು ಮಾಡುವ ಹಾಸ್ಪಿಟಲ್ಗ ಅಂತ ಹೇಳಿದ್ಕ ಹಾಸ್ಪಿಟಲ್ ಎಲ್ಲ ಹಾಸ್ಪಿಟ್ಲ್ ಹುಡುಕಿ ನಮ್ಮ ಹೆಸ್ರಿಗೆಲ್ಲ ತಡಕ್ತಿದ್ದ. ಈಗ ಹೆಂಗಪ್ಪ ಮಾಡುದು? ಪುಷ್ಪಂಗ ಎಲ್ಲ ರೊಕ್ಕ ಕೊಡ್ಬೇಕ ನಾವು. ಏನ್ ಮಾಡೋದು ಏನ್ ಮಾಡೋದು ಒಂದು ಅರ್ಥನೇ ಐತಿಲ್ವಲ್ಲ. ಇಲ್ಲ ಒಪ್ಕೊಳ್ಳಬೇಕಾ ಕೋರ್ಟ್ಕೋದ್ರ?
ಹೌದ್ರಿ ಕೃಷ್ಣಪುರ, ನೀವ್ ಹೇಳ್ತಿರೋದು ಕರೆನೇ ಐತಿ. ಹೆಂಗಾದ್ರೂ ಮಾಡಿ ಇವ್ರನ್ನ ಪೊಲೀಸ್ ಮಾಡ್ಬೇಕು, ಅವ್ರನ್ನ ಕಾನ್ಸ್ಟೇಬಲ್ ಮಾಡ್ಬೇಕು. ಏನಕ್ಕಂದ್ರೆ ನಮ್ಗೆ ಈ ಸ್ಟೇಷನ್ ಆ ಸ್ಟೇಷನ್ ಎರಡು ಮೇಂಟೈನ್ ಮಾಡಕ್ಕಾಗಲ್ಲ. ಇಲ್ಲ ನಾವಾಗ ಗಾದಿಗ್ನೂರು ಜನತೆಗೆ ಹೋಗ್ಬೇಕು, ಗಾದಿಗ್ನೂರಕ್ಕಿರ್ಬೇಕು. ನಮ್ಮನ್ನ ಇಲ್ಲಿ ಗಂಟ ಬೆಳೆಸಿರೋ ಜನ ಗಾದಿಗ್ನೂರವರು. ನಾವು ಅಲ್ಲಿಗೆ ಹೋಗ್ಬೇಕು, ಆ ಸ್ಟೇಷನ್ಗೆ ಹೋಗಿ ಇವ್ರನ್ನ ಇಲ್ಲಿ ಕಳ್ಸೋಣ, ಏನಾದ್ರೂ ಮಾಡೋಣ ಇರಿ ಫಸ್ಟ್. ಈ ಕಡೆ ಕಂಟಿ, ಏ ಕಂಟಿ, ಅರ್ಚನಾ ತಿರುಗು ಈ ಕಡೆ. ಓ, ನೀನು ನಿನ್ ಮಗನ ಸೇರ್ಕೊಂಡು ಊರಾಗೆಲ್ಲ ದಬ್ಬಾಳಿಕೆ ಮಾಡ್ತೀರೇನ ನೀವು? ಹಾ, ಎಷ್ಟು ದಬ್ಬಾಳಿಕೆ ಮಾಡೋದು? ಊರ್ ಜನ ಎಲ್ಲ ದುಡ್ಡು ಕೊಟ್ಕೊಂಡ್ಕೊಂಡಿರಾ, ಅದ್ರಲ್ಲಿ ಪೊಲೀಸವ್ರನ್ನ. ಓಹೋ, ನಿನ್ ಚೇಲಗಳು ಅನ್ಕೊಂಡ್ಬಿಟ್ಟಿದ್ಯಾ ಪೊಲೀಸವ್ರನ್ನ? ಏ ಕಂಟಿ, ತಿರ್ಗೋ ಈ ಕಡೆ. ತಲೆ ಮೇಲೆ ಬಿಟ್ಟಿನಂದ್ರೆ ನೋಡು, ಕೆಂಪೆಣ್ಣೆ ಬರ್ಬೇಕು ತಲೆಯಾಗ. ಕಿತ್ತಿ ಕೂದ್ಲು ಪದ್ಲೆಲ್ಲ ಕಿತ್ತು ಬರ್ಬೇಕು ನಿನ್ಗೆ. ತಿರ್ಗೋ ತಿರ್ಗೋ.
ಮೇಡಮರ ಮೇಡಮರ, ಬೇಕಾದ್ರೆ ಕೋರ್ಟ್ಗೆ ಹಾಕ್ಬಿಡ್ರಿ, ನಾವು ಒಪ್ಕೊಂಬಿಡ್ತೀವಿ. ಹಿಂಗೆ ದಿನಾಲು ಹಿಂಸೆ ಕೊಡಬೇಡ್ರಿ ನೀವು. ಹೊಡಿಯೋದ್ ನನ್ನ ಕೈಯಾಗ ತಡ್ಕೊಳಕ್ ಆಯ್ತಿಲ್ರಿ. ನಾಳೆಗ ಸಂಕ್ರಾಂತಿ ಬಂದ್ರಿ ಅಲ್ವೇನ್ರಿ, ನಾಳೆಗೆ ಬೇಕಾರೆ ಕೋರ್ಟು ಕೇಸ್ ಹಾಕ್ರಿ. ಅದೇನೈತೆ ಹುಡುಗಿಗ ನಾ ಕೊಟ್ಬಿಡ್ತೀನಿ ರೀ. ನಾನು ಒಪ್ಕೊಂತೀನಿ ರೀ, ನನ್ನ ಮಗಳಂತ ಒಪ್ಕೊಂತೀನಿ ರೀ. ನಮ್ಗೆ ಇಲ್ಲಿ ಯಾವ ದಾರಿನೂ ಕಾಣಿಸ್ತಿಲ್ರಿ.
ನೋಡಿದ್ರಾ? ಹಾ, ದುಡ್ಡು ಅನ್ನೋದು ದೌಲತ್ತು ಅನ್ನೋದು ಯಾರಿಗೂ ಉಳಿಯಲ್ಲ. ಪಾಪ ಹುಡುಗಿ ನಿನ್ನಂಗೆ ನಿನ್ ತರನೇ ತಂಗಿ ಅನ್ನೋದು ತಿಳ್ಕೊಳ್ಳೋ ಮನೆಯಾಳ. ಹಾ, ನಿನ್ಗೂ ಎರಡು ಹೆಣ್ಮಕ್ಳ, ಒಂದ್ ಮಗ ಮಗಳವಳೆ. ಹಾ, ಅವ್ರಿಗೂ ಒಳ್ಳೇದಾಗಲಿ ಅಂತ ಬಯಸು. ಥು, ನಿಮ್ದು ಒಂದ್ ಜನ್ಮಗಳ, ನೀವು ಉದ್ಧಾರ ಆಗಲ್ಲ, ಹಾಳಾಗೋಯ್ತೀರ ದ್ರದ್ರದ್ರವ. ನೋಡಿದ್ರಲ್ಲ ವೀಕ್ಷಕರೇ, ಕಂಟಿಜಿ ಇದ್ರದ್ದು ವಿಡಿಯೋ ಹಾಕೇ ಇರಲಿಲ್ಲ. ಏನಕ್ಕಂದ್ರೆ ಇದು ಸ್ವಲ್ಪ ಎಡಿಟಿಂಗ್ ಭಾಳ ಇರುತ್ತೆ, ಅದಕ್ಕೆ ಅಪ್ಲೋಡ್ ಮಾಡಿದಿಲ್ರಿ. ಯಾರು ಬೇಜಾರಾಗಬೇಡ್ರಿ. ಅದಕ್ಕೆ ಇವತ್ತು ಅಪ್ಲೋಡ್ ಮಾಡ್ತಾನ್ರಿ. ನಾಳಿದ್ದು ಸಂಕ್ರಾಂತಿ ಹಬ್ಬ, ನಾಳೆಕ ಸಂಕ್ರಾಂತಿ ಹಬ್ಬ ಐತ್ರಿ. ಅದಕ್ಕೆ ನಾಳಿದ್ಕ ಒಟ್ಕ ಇವ್ರನ್ನ ಕೋರ್ಟ್ಕ ಪ್ರೊಡ್ಯೂಸ್ ಮಾಡಿ ಪುಷ್ಪಾಗೆ ಏನು ನ್ಯಾಯ ಕೊಡಿಸ್ಬೇಕು ಅದನ್ನ ಕೊಡಿಸ್ತೀನಿ ರೀ. ಬೇಗ ಬೇಗನೆ ವಿಡಿಯೋಸ್ ಕಂಟಿನ್ಯೂ ಆಗಿ ಮಾಡ್ತೀನಿ ರೀ. ಬೋರ್ ಆಗುತ್ತೆ ಅಂತ ನನಗೂ ಗೊತ್ತೈತ್ರಿ. ಎಡಿಟಿಂಗ್ ಭಾಳ ಇರೋದ್ರಿಂದ ಮಾಡಿದ್ದಿಲ್ಲ, ಅದಕ್ಕೆ ಸಾರಿ ರೀ. ಇನ್ಮ್ಯಾಗ 4-5 ವಿಡಿಯೋ ಕಂಟಿನ್ಯೂಸ್ ಆಗಿ ಬಿಡ್ತೀವಿ ರೀ. ಎಲ್ಲರೂ ಇದೇ ಥರ ಸಪೋರ್ಟ್ ಮಾಡ್ತೀರಿ. ಸಬ್ಸ್ಕ್ರೈಬ್ ಮಾಡಿ ನಮ್ಗೆ ಸಪೋರ್ಟ್ ಮಾಡ್ತೀರಾ. ನಮ್ಮ ಕುಟುಂಬದವ್ರಿಗೆ ಎಲ್ಲರಿಗೂ thank you, ಧನ್ಯವಾದಗಳು. ನಾನು ವಿಡಿಯೋಸ್ ಬಿಟ್ಟಿಲ್ಲ ಅಂದ್ರೂ ಕಮೆಂಟ್ ಹಾಕಿ ವಿಡಿಯೋ ಬಿಡಿ, ವಿಡಿಯೋ ಕಂಟಿನ್ಯೂಸ್ ಆಗಿ ಮಾಡಿ, ವ್ಯೂಸ್ ಎಲ್ಲ ಡೌನ್ ಆಗುತ್ತೆ ನಿಮ್ಮದೇ ಅಂತ ಹೇಳಿ ಪ್ರತಿಯೊಬ್ಬರು ಕಮೆಂಟ್ ಹಾಕಿರಿ. ಎಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಅಂದರೆ ಸ್ವಲ್ಪ ಬಿಸಿ ಇದ್ದಿದ್ರಿಂದ ವಿಡಿಯೋ ಮಾಡಿಲ್ಲ. ಇನ್ಮೇಲೆ ಕಂಟಿನ್ಯೂಸ್ ಆಗಿ 4-5 ವಿಡಿಯೋ ಮಾಡೋಕೆ ಟ್ರೈ ಮಾಡ್ತೀವಿ ರೀ. 4ಅಂತೂ ಪಕ್ಕಾ ಬಿಡ್ತೀವಿ ರೀ. ಸ್ವಲ್ಪ ಫ್ರೀ ಇತ್ತಂದ್ರೆ 5 ಅಂತೂ ಕಂಟಿನ್ಯೂಸ್ ಆಗಿ ಬಿಡ್ತೀವಿ ರೀ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿ. Thank you for watching.